ಈ ದಿನ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ಆಗಿದೆ ಈಗೇನಪ್ಪ ಚುನಾವಣೆ ಅಂದರೆ ಇದು ಒಪ್ಪಂದ ಆಗಿತ್ತು ಹಿಂದೆ ಏನು ನಮ್ಮ ಕೆ ಎನ್ ಶ್ರೀನಿವಾಸರವರು ಅಧ್ಯಕ್ಷರಾಗಿ ಆಗಿದ್ದರು ಅವ್ರು ತದನಂತರ ನಮ್ಮ ಇನ್ನೊಬ್ಬರ ಸದಸ್ಯರಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವತ್ತೇ ಮಾತುಕತೆ ಆಗಿದ್ದು ಮೇರೆಗೆ ಅವರು ರಾಜೀನಾಮೆ ಕೊಟ್ಟು ಅದು ಇವತ್ತು ಚುನಾವಣೆ ಆಯ್ತು ಚುನಾವಣೆಯಲ್ಲಿ ಇವತ್ತು ಮುಸ್ಟೂರ್ ಗ್ರಾಮದ ಯುವ ಮುಖಂಡರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಸತೀಶ್ ಇದು ನಮ್ಮ ಶಶಿರವರು ಇವತ್ತು ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಅದೇ ರೀತಿ ನಮ್ಮ ಮುಖಂಡರಾದಂಥ ರಂಗಪ್ಪನವರು ಮತ್ತು ಎಲ್ಲ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷಗಳು ಸದಸ್ಯರುಗಳು ಎಲ್ರಿಗೂ ಸೇರಿ ಇವತ್ತು ಈ ಒಂದು ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ ಇದು ತುಂಬ ಸಂತೋಷ ಆಗ್ತಾ ಇರ್ತಕ್ಕಂಥ ವಿಷಯ ಈಗಿನ ಕಾಲದಲ್ಲಿ ಅಧಿಕಾರಕ್ಕಾಗಿ ಭಾಳಷ್ಟು ಕಡೆ ಪಕ್ಷದಿಂದ ಬೇರೆ ಪಕ್ಷಗಳವರು ಕಿತ್ತಾಡ್ತಕ್ಕಂಥದ್ದು ಜಗಳ ಆಡ್ತಕ್ಕಂಥದ್ದು ಇದೆಲ್ಲ ಇದೆ ಆದರೆ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಮೊದಲಿಂದನೂ ಕೂಡ ಯಾವುದೇ ರೀತಿಯ ಈ ರೀತಿಯ ಕಿತ್ತಾಟಗಳಾಗಲಿ ಅಥವಾ ಬೇರೆ ಬೇರೆ ರಾಜಕೀಯ ಜಿದ್ದಾಜಿದ್ದಿಯಿಂದ ಏನೂ ಇಲ್ಲಿ ಆಗ್ತಾ ಇಲ್ಲ ನಾವು ಭಾರತೀಯ ಜನತಾ ಪಕ್ಷ ಇವತ್ತೇನು ಈ ಒಂದು ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯತಿ ಕಳೆದ ಸುಮಾರು ವರ್ಷಗಳಿಂದನೂ ಕೂಡ ಇಲ್ಲಿ ಅಧಿಕಾರದಲ್ಲಿದ್ದೀವಿ ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ ಹಾಗಾಗಿ ಈ ಸಾರಿನೂ ಕೂಡ ನಮ್ಮ ಶಶಿಯವರು ಆಗಿದ್ದಾರೆ ಅಧ್ಯಕ್ಷರಾಗಿ ಅವರು ಇವತ್ತು ನಾನು ಹೇಳಿದ ಅವ್ರಿಗೆ ಹೇಳ ಕಿವು ಮಾತನ್ನು ಆಗಾಗ ಈಗಾಗಲೇ ಹೇಳಿದ್ದೀನಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗೋದು ಮುಖ್ಯ ಅಲ್ಲ ಏನು ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳೇನಿರ್ತದೆ ಅದು ರಸ್ತೆ ಇರ್ಬೋದು ನೀರಿರ್ಬೋದು ಆಮೇಲೆ ಬೀದಿ ದೀಪ ಇರ್ಬೋದು ಬೇರೆ ಬೇರೆ ಮೂಲಭೂತ ಸೌಕರ್ಯಗಳಿಗೆ ಸ್ಪಂದಿಸಬೇಕು ಯಾವಾಗಲೂ ಕೂಡ ಹಳ್ಳಿಗಳು ಮತ್ತು ನಮ್ಮ ಜನಸಾಮಾನ್ಯರು ಏನು ಕಚೇರಿಗೆ ಬಂದಾಗ ಅವ್ರ ಕೆಲಸ ಕಾರ್ಯ ಮಾಡಿಕೊಡ್ಬೇಕು ನಮ್ಮ ಪಕ್ಷಕ್ಕೂ ನಮ್ಮ ಮುಖಂಡರುಗಳಿಗೂ ಸುಧಾಕರ್ ಅವ್ರಿಗೂ ಹೆಸರು ತರಬೇಕು ಅಂತೇಳಿ ಈಗಾಗಲೇ ನಾನು ಕಿವಮಾತನ್ನು ನೀಡಿದ್ದೀನಿ ಆ ರೀತಿ ಅವ್ರು ನಡ್ಕೋಬೇಕು ನಡ್ಕೊಂಡಾಗ ಮಾತ್ರ ಅವರು ಇವತ್ತು ಇನ್ನೂ ಚಿಕ್ಕ ವಯಸ್ಸು ಯುವಕರಿದ್ದಾರೆ ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಉಜ್ವಲ ಉಜ್ವಲ ಆಗಬೇಕಾದ್ರೆ ಈ ಒಂದು ಕೆಲಸವನ್ನು ಸಿಕ್ಕಿರ್ತಕ್ಕಂಥ ಅವಕಾಶ ಇದೆ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ಜನಸಾಮಾನ್ಯರಿಗೆ ಒಳಿತನ ಮಾಡಿದಾಗ ಅವರು ಒಳ್ಳೆಯ ನಾಯಕರಾಗ್ತಾರೆ ವಿಶೇಷವಾಗಿ ಮೊದಲು ಮೊಟ್ಟ ಮೊದಲನೇದಾಗಿ ನಮ್ಮ ಸದಸ್ಯರಿಗೆ ಅಭಿನಂದನೆಗಳು ತಿಳಿಸ್ತೀನಿ ಆಯ್ಕೆ ಮಾಡೋದಕ್ಕೆ ಹಾಗೆ ನಮ್ಮ ಈಗ ನಮ್ಮ ನಾಯಕರಾದಂಥ ನಾಗರಾಜನವ್ರು ಹೇಳಿದಂಗೆ ಎಲ್ಲ ಹಳ್ಳಿಗಳಲ್ಲೂ ಏನು ಒಂದು ಸಮಸ್ಯೆಗಳಿದೆ ಖುದ್ದು ಪ್ರತಿ ಹಳ್ಳಿಗೂ ಭೇಟಿ ಕೊಟ್ಟು ಅಲ್ಲಿನ ಸಮಸ್ಯೆಗಳು ಸ್ವಚ್ಛತೆಯ ಮೊದಲನೇ ಸ್ವಚ್ಛತೆ ಇರ್ಬೋದು ಬೀದಿ ದೀಪ ದೀಪ ನೀರು ಇವೆಲ್ಲ ಗ ಗಮನದಲ್ಲಿಟ್ಕೊಂಡು ಪ್ರತಿ ಹಳ್ಳಿಗೂ ಭೇಟಿ ಕೊಟ್ಟು ಅಲ್ಲಿನ ಜನರ ಸಮಸ್ಯೆಯನ್ನು ಕೇಳಿ ನಮ್ಮ ಪಂಚಾಯಿತಿ ಕಡೆಯಿಂದ ಏನೆಲ್ಲ ಅವರಿಗೆ ಸೌಕರ್ಯಗಳಿರ್ಬೋದು ಅವರೆಲ್ಲ ಯಾವ ಕಷ್ಟಗಳನ್ನ ನಾವು ಅವ್ರಿಗೆ ಬಗೆಹರಿಸ್ಬೋದು ಅದನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಲಿಮಿಟೆಡ್ ಅಭಿವೃದ್ಧಿ ಅಂತ ಬರಲ್ಲ ಇಲ್ಲಿ ನಮ್ಮ ಒಂದು ಟೈಮ್ ಹೌದು ಟೈಮೇ ಸಮಯ ಸಮಯ ಮುಖ್ಯ ಅಲ್ಲ ನಾವು ಆ ಸಮಯ ಸಿಕ್ಕಾಗ ಯಾವ ತರ ಬಳಸ್ಕೊಂಡು ಯಾವ ತರ ನಾವು ಆಡಳಿತವನ್ನು ಮಾಡ್ತೀವಿ ಅಂತ ಹೇಳಿ ನಮ್ಮ ಡಾಕ್ಟರ್ ಸುಧಾಕರಣ್ಣನವ್ರನ್ನ ನೋಡಿ ನಾವು ಸ್ವಲ್ಪ ಕಲ್ತಿದ್ದೇವೆ ಅವರ ಮಾರ್ಗದರ್ಶನದಲ್ಲಿ ಅವರ ಒಂದು ಅವ್ರನ್ನೇ ಒಂದು ಆದರ್ಶ ತಗೊಂಡು ನಾವು ಪಂಚಾಯತಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತೀವಿ ಸರ್